ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ಜಗತ್ತು ನಮ್ಮ ಭೂಮಿ, ಭೂಮಿ ನಿಂತಿರೋದೇ ಪರಿಸರದ ಮೇಲೆ. ಹಾಗಾಗಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಹೋಲಿ ಕ್ರೆಸೆಂಟ್ ಶಾಲೆಯ ಆಡಳಿತ ವರ್ಗ, ಅಲ್ತಾಫ್ ಅವರು ಮತ್ತು ಎಲ್ಲ ಅವರ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಹೋಲಿ ಕ್ರೆಸೆಂಟ್ ಇಂಗ್ಲಿಷ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇವತ್ತು ವಿಶ್ವದೆಲ್ಲೆಡೆ ಪರಿಸರದ ಬಗ್ಗೆ ಜಾಗೃತಿಯನ್ನ ಉಂಟು ಮಾಡ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ರಾಮನಗರದಲ್ಲೂ ಕೂಡ ನಾವು ಏನು ಒಂದು ಸಂಕಲ್ಪವನ್ನು ಮಾಡಿದ್ದೇವೋ, ಒಂದು ಕನಸನ್ನ ಕಟ್ಕೊಂಡಿದ್ದೇವೋ, ರಾಮನಗರ ಆ, ಕೂಡ ನಾವು ಪರಿಸರ ಸ್ನೇಹಿಯಾಗಿ, ಪರಿಸರ ಆ, ಒಂದು ಊರಾಗಿ, ಪರಿಸರಕ್ಕೆ ಬಹಳ ಹೆಚ್ಚು ಒತ್ತನ್ನ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋದ್ರ ಜೊತೆಗೆ ಪ್ಲಾಸ್ಟಿಕ್ ಬಹಳ ಅನಾಹುತಕಾರಿ ಒಂದು ವಸ್ತು. ಹಾಗಾಗಿ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಹೋಲಿ ಕ್ರೆಸೆಂಟ್ ನಾವು ಕೂಡ ನಗರಸಭೆಯಿಂದ ನಾವು ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ಹತ್ತು ಸಾವಿರ ಬಟ್ಟೆ ಬ್ಯಾಗ್ ಅನ್ನ ವಿತರಣೆ ಮಾಡೋ ಕಾರ್ಯಕ್ರಮ ಮೊನ್ನೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಹೋಲಿ ಕ್ರೆಸೆಂಟ್ ಶಾಲೆಯವರು ಕೂಡ ಪೇಪರ್ ಬ್ಯಾಗ್ಸ್ ಅನ್ನ ಆ ಅಂಗಡಿಗಳವ್ರಿಗೆ ಮತ್ತೆ ಇವ್ರಿಗೆಲ್ಲರಿಗೂ ವಿತರಣೆ ಮಾಡೋದ್ರ ಮುಖಾಂತರ ಈ ಸುಮಾರು ಇಪ್ಪತ್ತು ಸಾವಿರ ಒಂದು ಬ್ಯಾಗ್ ಗಳನ್ನ ವಿತರಣೆ ಮಾಡೋದ್ರ ಮುಖಾಂತರ ಪರಿಸರ ಬಗ್ಗೆ ಅವರಿಗಿರ್ತಕ್ಕಂಥ ಕಾಳಜಿಯನ್ನ ಮತ್ತೆ ಮಕ್ಕಳ ಕೈಯಲ್ಲೇ ಮಾಡಿಸಿ, ಮಕ್ಕಳನ್ನ ಅವರು ಇದರಲ್ಲಿ ಇನ್ವಾಲ್ವ್ ಮಾಡಿಸಿ, ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ ಇರೋ ನಿಟ್ಟಿನಲ್ಲಿ ಬಹಳ ಅತ್ಯುತ್ತಮವಾದಂತ ಕೆಲಸವನ್ನ ಹೋಲಿ ಕ್ರೆಸೆಂಟ್ ಶಾಲೆಯ ಎಲ್ಲ ಆಡಳಿತ ವರ್ಗದವರು, ಬೋಧಕ ಬೋಧಕೇತರ ಸಿಬ್ಬಂದಿಯವರು ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮಕ್ಕಳು ಪರಿಸರವನ್ನ ಯಾಕೆ ಉಳಿಸ್ಬೇಕು? ಈಗ ಗ್ಲೋಬಲ್ ವಾರ್ಮಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಇವತ್ತು ಇಡೀ ಜಗತ್ತೇ ಇವತ್ತು ನಾವು ಪರಿಸರ ಉಳಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗ್ತದೆ ಅನ್ನೋದನ್ನ ನೂರಾರು ಜನ, ಸಾವಿರಾರು ಜನ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಹಸಿರನ್ನು ಬೆಳೆಸ್ಬೇಕು, ಮರವನ್ನು ನೆಡಬೇಕು, ಗಿಡ ನೆಡೆಸ್ಬೇಕು, ಅದನ್ನ ಪೋಷಣೆ ಮಾಡ್ಬೇಕು, ನಮ್ಮ ಮಕ್ಕಳು ನೋಡ್ಕೊಂಡಂಗ್ ನೋಡ್ಕೊಬೇಕು ಅಂತೇಳಿ ಇವತ್ತು ಮಕ್ಕಳೇ ಮುಂದಿನ ಈ ನಮ್ಮ ದೇಶದ ಭಾವಿ ಪ್ರಜೆಗಳು ಮತ್ತು ಅವರು ಈ ದೇಶದ ಆಸ್ತಿ. ಹಾಗಾಗಿ ಮಕ್ಕಳಿಗೂ ಕೂಡ ಪರಿಸರದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತೆ ನಗರದ ನಾಗರಿಕರಿಗೆ ಈ ಜಾಥಾವನ್ನು ಮಾಡೋದ್ರ ಮೂಲಕ ನಗರದ ನಾಗರಿಕರು ಕೂಡ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಹೋಲಿ ಕ್ರೆಸೆಂಟ್ ಶಾಲೆಯವರು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಮತ್ತೆ ನಾವು ಈ ಒಂದು ಹಸಿರ ಮತ್ತು ಪರಿಸರ ಸ್ನೇಹಿ ಊರನ್ನ ಮಾಡ್ಬೇಕಂತ ಏನ್ ಅನ್ಕೊಂಡಿದೀವಿ, ಆ ನಿಟ್ಟಿನಲ್ಲಿ ಎಲ್ಲಾ ನಾಗರಿಕರು ಕೂಡ ಹೆಚ್ಚು ಹೆಚ್ಚು ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಅವರಿಗೆ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ, ನಮ್ಮನ್ನು ಕರೆಸಿ ಇಲ್ಲಿ ನಾಲ್ಕಾರು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹೋಲಿ ಕ್ರೆಸೆಂಟ್ ಶಾಲೆಯ ಎಲ್ಲ ಆಡಳಿತ ಸಿಬ್ಬಂದಿಯವರಿಗೆ ಎಲ್ಲರಿಗೂ ತಮಗೆ ಎಲ್ಲ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.